ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ಎಸ್ ಇವತ್ತು ನಮ್ಮ Royal Challengers charging on Punjab Kings ಅಂತ ಗೊತ್ತಿದೆ. ಅದೇ ನಮ್ಮ RCBಗೆ ಮೇನ್ ಸ್ಟ್ರೆಂತ್ ಎಲ್ಲಿ ಅಂತ ಕೇಳಿದ್ರೆ ಟೈಟಲ್ ತಮ್ಮಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ನಮ್ಮ RCB bowling attack ಯಾವ ರೀತಿ ಕನ್ವಿನ್ಸಿಂಗ್ ಹಾಕೊಂಡಿದೆ, ಅದೇ ರೀತಿ Josh ಹೇಜಲ್ವುಡ್ ಅವ್ರು ಎಷ್ಟು ಇಂಪ್ಯಾಕ್ಟ್ನ ಬೀರ್ತಾರೆ ಒಬ್ಬ ಪ್ಲೇಯರ್ ಮೇಲೆ ಅಂದರೆ ಮೇನ್ ಹಾಕೊಂಡು ಅವರು ತಮ್ಮ ನ್ಯಾಷನಲ್ ಟೀಮ್ ಸಪೋರ್ಟ್ ಇದ್ರು ಕೂಡ ಇಲ್ಲಿ ಮೇನ್ ಹಾಕೊಂಡು ಒಂದು ಫ್ರಾಂಚೈಸಿ ಲೀಗ್ನ ಆಟ ಆಡ್ತಿರೋದು ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಲಾಯಲ್ಟಿ ಯಾವ ರೀತಿ ಇದೆ ಅಂತ ಇಲ್ಲಿ ತೋರಿಸ್ಕೊಡತ್ತೆ. Josh ಹೇಜಲ್ವುಡ್ ಅವ್ರ ಬಗ್ಗೆ ಮಾತಾಡೋಣ, ಯಾವ ರೀತಿ ಎಕಾನಮಿಕಲ್ ಬೌಲರ್, ಅದೇ ರೀತಿ ಈ ಸೀಸನ್ ಅಲ್ಲಿ ನಮ್ಮ RCB ಯಾವ ರೀತಿ ಬೌಲಿಂಗ್ ಅಟ್ಯಾಕ್ನ ಮಾಡ್ಕೊಂಡಿದೆ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರಿ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಸ್ಟೇಟ್ ಹೋಗೋದಾದ್ರೆ ಮೊದಲನೇದಾಗಿ Josh ಹೇಜಲ್ವುಡ್ ಅವರು ಇವಾಗ ಏನು WTC final ಇದೆ, 14ರಿಂದ ನನ್ನ ಪ್ರಕಾರ ಸ್ಟಾರ್ಟ್ ಆಗ್ತಿದೆ, 14ರಿಂದನೋ 11ರಿಂದನೋ ಕರೆಕ್ಟಾಗಿ ಅಥವಾ 17ರಿಂದ ಏನೋ ಸ್ಟಾರ್ಟ್ ಆಗ್ತಿದೆ. ಆ WTC final ಇದ್ರೂ ಕೂಡ ಇವ ಲೆಕ್ಕದಲ್ಲಿ ಇಷ್ಟತ್ರ ಒಳಗೆ ಯಾವಾಗಲೂ ಜಾಯಿನ್ ಆಗಬೇಕಾಗಿತ್ತು, ಪ್ರಾಕ್ಟೀಸ್ ಸೆಷನ್ಗಳಲ್ಲಿ ಇನ್ಕ್ಲೂಡ್ ಆಗಬೇಕಾಗಿತ್ತು. ಆದರೂ ಕೂಡ Josh ಹೇಜಲ್ವುಡ್ ಅವರು ಮೇನ್ ಆಗಿ ಫ್ರಾಂಚೈಸಿಗೆ ಇಲ್ಲಿ ಮಾತು ಕೊಟ್ಟುಕೊಂಡು ಇಲ್ಲಿ ಲಾಯಲ್ಟಿ ಎಷ್ಟು ಮ್ಯಾಟ್ರ್ ಆಗುತ್ತೆ ಅಂತ ಹೇಳಿದ್ರೆ ಒಂದು RCB ಅಂತ ಫ್ಯಾನ್ಸ್, ಅದೇ ರೀತಿ ಫ್ರಾಂಚೈಸಿಗೆ ಒಂದು ಇವತ್ತಿನ ಲಾಸ್ಟ್ ಮ್ಯಾಚ್ ಆಟ ಆಡ್ಕೊಂಡು 100% ಅವರು ಟ್ರಾವೆಲ್ ಮಾಡೋದಂತ ಹೌದು, ಇವತ್ತು ನೈಟ್ ಹತ್ತೋದಂತ 100% ಹೌದು ಅವರು ಆಸ್ಟ್ರೇಲಿಯಾಗೆ ಇಲ್ಲ ಸಾರಿ ಇಂಗ್ಲೆಂಡ್ಗೆ ಹೋಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಇಂಗ್ಲೆಂಡಲ್ಲಿ ಆಗ್ತಿರೋದ್ರಿಂದ WTC final ಅಲ್ಲಿ ಮೇನ್ ಆಗಿ ಹೋಗ್ಬೇಕಾಯ್ತೆ. ಅವ್ರು ಮೇನ್ ಹಾಕೊಂಡು ಇವತ್ತು ಪಂಜಾಬ್ ಜೊತೆ ಯಾವ ರೀತಿ ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ನೋಡೋದಾದ್ರೆ ಅವ್ರದ್ದು ಅದೇ ರೀತಿಯಾಗಿ ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್ ಅವ್ರದ್ದು ನಮ್ಮ RCB main head to head dependent on bowling line up ಮೇಲೆ ನಮ್ಮ RCB strength ನಿಂತ್ಕೊಂಡಿದೆ. ಬ್ಯಾಟಿಂಗ್ ಎರಡೂ ಕೂಡ ಈಕ್ವಾಲಿಟಿ ಇದೆ, ಪಂಜಾಬ್ ಅದೇ ರೀತಿ ನಮ್ಮದು. ಆದರೂ ಕೂಡ ಬೌಲಿಂಗ್ ಲೈನಪ್ ಅಲ್ಲಿ Josh ಹೇಜಲ್ವುಡ್ ಅವ್ರು ಕಮ್ಬ್ಯಾಕ್ ಆಗಿರೋದ್ರಿಂದ ನಮ್ಮ RCB solid ಹಾಕೊಂಡು ಕಾಣಿಸ್ಕೊಳ್ತಿದೆ. ಮೇನ್ ಹಾಕೊಂಡು ನಮ್ಮ RCBಗೆ Josh ಹೇಜಲ್ವುಡ್ ಅವ್ರು ಎಷ್ಟು ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ಹೇಳಿದ್ರೆ ಪ್ರತಿ ಮ್ಯಾಚಲ್ಲೂ ಕೂಡ ಎಕಾನಮಿಕಲ್ ಒಂದ್ ಕಡೆಗೆ ಪವರ್ ಪ್ಲೇಲಿ ವಿಕೆಟ್ನ ತೆಗೆದುಕೊಡೋದು, ಅದೇ ರೀತಿಯಾಗಿ ಒಂದ್ ಕಡೆ ಶ್ರೇಯಸ್ ಅಯ್ಯರ್ ಅವರು yes captain leading from the front ಹಾಕೊಂಡು ಪಂಜಾಬ್ನ ಮುನ್ನಡೆಸ್ತಾರೆ ಶ್ರೇಯಸ್ ಅಯ್ಯರ್ ಅವರು. ಅವ್ರ ವಿಕೆಟ್ನ ಈ ಬಾರಿ ಸೀಸನ್ ಅಲ್ಲಿ 4 ಮ್ಯಾಚಸ್ಗಳಲ್ಲಿ 2 ಬಾರಿ Josh ಹೇಜಲ್ವುಡ್ ಅವರು ಎತ್ತಿರೋದು ಶ್ರೇಯಸ್ ಅಯ್ಯರ್ ಅವ್ರ ವಿಕೆಟ್ನ ಅಂತಾನೆ ಹೇಳ್ಬೋದಾಗಿದೆ. ಒಂಥರ ಕನ್ವಿನ್ಸಿನಲ್ ಬೌಲರ್ ಹಾಕೊಂಡು ಈ ಬಾರಿ ನಮ್ಮ RCB economical bowler ಹಾಕೊಂಡು ಒಂಥರ leading from the front bowling attack ಅಲ್ಲಿ ಅವ್ರು ಒಬ್ರು ಇದ್ರೆ ಸಾಕು ಎಲ್ಲ ಬೌಲರ್ಸ್ಗಳು ಕೂಡ ಒಂಥರ ಪಾರ್ಟಿಗೆ ಬಂದ್ಬಿಡ್ತಾರೆ. ಮೇನ್ ಹಾಕೊಂಡು BHUVI, Yash Dayal, Suyash Sharma, Krunal Pandya, yes all 4 ಪ್ಲೇಯರ್ಸ್ಗಳು ಕೂಡ Josh ಹೇಜಲ್ವುಡ್ ಅವ್ರು ಒಂದಿದ್ರೆ ಸಾಕು ಎಲ್ಲ ಕೂಡ ಬೌಲಿಂಗ್ ಅಲ್ಲಿ ಎಲ್ಲ ಕೂಡ ವಿಕೆಟ್ನ ಹಾಕೋದು ಒಂದ್ ಕಡೆ ಆಯ್ತು. ಎಕಾನಮಿಕಲ್ ಬೌಲರ್ ಹಾಕೊಂಡು ಎಲ್ಲ ಪ್ಲೇಯರ್ಸ್ಗಳು ಕೂಡ ಸಾಲಿಡ್ ಫಾರ್ಮಲ್ಲಿ ಬರ್ತಾರೆ. ಮೇನ್ ಹಾಕೊಂಡು Josh ಹೇಜಲ್ವುಡ್ ಅವ್ರು ಎಷ್ಟು ಇಂಪ್ಯಾಕ್ಟ್ ಬೀರ್ತಾರೆ ಅಂತ ಹೇಳಿದ್ರೆ ಎಲ್ಲ ಮೇನ್ ಹಾಕೊಂಡು ಪವರ್ ಪ್ಲೇಯಲ್ಲಿ ಒಂದಾಯ್ತು. ಪವರ್ ಪ್ಲೇಲಿ 2 ಅವರ್ ಅಂತೂ 100% ಅವ್ರ ಹತ್ರ ಹಾಕ್ಸೇ ಹಾಕ್ಸ್ತಾರೆ. ಮಿಡ್ಲ್ ಓವರ್ಸಲ್ಲಿ ವಿಕೆಟ್ ಬೇಕಾದಾಗ ರಜತ್ ಅವರು ಅವ್ರ ಮೇಲೆ ನೋಡೋದು, ಅದೇ ರೀತಿ ಡೆತ್ತಲ್ಲಿ ಏನಾದರೂ ಡಿಫೆಂಡ್ ಮಾಡ್ಕೊಳ್ಳೋ ಟೈಮ್ ಇದ್ರೂ ಕೂಡ ಅವ್ರ ಮೇಲೆ ನೋಡೋದು, ಪಿನ್ ಟು ಪಿನ್ ಯಾರ್ಕರ್ ಮೇಲೆ ಯಾರ್ಕರ್, ಯಾರ್ಕರ್ ಮೇಲೆ ಯಾರ್ಕರ್. ಎಸ್ ಇವತ್ತನ್ನ ಹೇಳೋದಷ್ಟೇ ನಮ್ಮ RCB ಅದೇ ರೀತಿ ಪಂಜಾಬ್ನಲ್ಲಿ ನೋಡ್ತಾ ಇದ್ರೆ ಬ್ಯಾಟಿಂಗ್ ಎರಡು ಕೂಡ ಸ್ಟ್ರೆಂತ್ ಟು ಸ್ಟ್ರೆಂತ್ ಎರಡು ಕೂಡ ಈಕ್ವಾಲಿಟಿ ಸೇಮ್ ಇದೆ. ನಮ್ಮ RCB main threat ಏನಪ್ಪಾ ಅಂತ ಹೇಳಿದ್ರೆ ಅವ್ರದ್ದು ಬೌಲಿಂಗ್ ಅಟ್ಯಾಕ್ ಅಷ್ಟೊಂದು ಇನ್ಕನ್ವಿನ್ಸಿಂಗ್ ಹಾಕೊಂಡಿದ್ದೆ. ನಮ್ಮ RCBದು ಆ ರೀತಿ ಅಲ್ಲ, RCBದು ಸಾಲಿಡ್ ಈ ಬಾರಿಯ ಸೀಸನ್ ಅಲ್ಲಿ ನೋಡ್ತಿದ್ರೆ 2 ಬಾರಿ 200+ ರನ್ RCB ರನ್ಸ್ನ ಹೊಡೆಸ್ಕೊಂಡಿರೋದು, ಅಥವಾ 3 ಬಾರಿ ಅಂತ ತಿಳ್ಕೊಳ್ಳಿ. ಈ ಸೀಸನ್ 14 ಮ್ಯಾಚಸ್ಗಳಲ್ಲಿ 15 ಮ್ಯಾಚ್ ಆಡಿದೆ, ಅದ್ರಲ್ಲಿ 3 ಬಾರಿ 200+ ಹೊಡೆಸ್ಕೊಂಡಿರು. ಮತ್ತೆಲ್ಲ ಕೂಡ 200 ಒಳಗೆ ಕಚ್ಚಿಸ್ಕೊಳ್ಳುವಂಥ ಬೌಲಿಂಗ್ ಅಟ್ಯಾಕ್ ನಮ್ಮ RCB ಇದೆ. ಅದಕ್ಕಾಗಿ ನಮ್ಮ RCB strong ಆಗಿ ಕಾಣಿಸ್ಕೊಳ್ತಿರೋದು. ಬ್ಯಾಟಿಂಗಿಂದ ಬೌಲಿಂಗ್ ಅಟ್ಯಾಕ್ ಅಂತೂ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೋದಾಗಿದೆ. ಅದ್ರ ಮೇಲೆ ನಿಂತ್ಕೊಂಡಿದ್ದು ನಮ್ಮ RCB ಇವತ್ತಿನ ಫೈನಲ್ ಡಿಸಿಷನ್ ಕೂಡ. ಮೇನ್ ಹಾಕೊಂಡು ಟಾಸ್ ಕ್ರೂಷಲ್ ಆಗುತ್ತೆ. ಟಾಸ್ ಇವತ್ತು ವಿನ್ ಹಾಕೊಳ್ಳೇಬೇಕು ರಜತ್ ಅವರು ಅಂತ ನನ್ನ ಪ್ರಕಾರ ಅನಿಸ್ತಾ ಇದೆ. Josh ಹೇಜಲ್ವುಡ್ ಅವರು ಇವತ್ತಿನ ಆಟ ಆಡ್ಕೊಂಡು 100% WTC ಫೈನಲ್ಗೆ ಹೋಗೋದಂತ 100% ಹೌದು. Josh ಹೇಜಲ್ವುಡ್ ಯಾವ ರೀತಿ ಎಕಾನಮಿಕಲ್ ಅಂತ ಹೇಳಿದ್ರೆ 8ರ ಎಕಾನಮಿ, ಅದು ಕೂಡ 21 ವಿಕೆಟ್ ನನ್ನ ಪ್ರಕಾರ ತೆಗೆದಿರೋದು. ಇನ್ನು 3ರಿಂದ 4 ವಿಕೆಟ್ ಆಗಿದ್ರೆ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆಗ್ತಾರೆ Josh ಹೇಜಲ್ವುಡ್ ಅವರು. ಒಂದು ಮ್ಯಾಚ್ ಒಂದು 2ರಿಂದ 3 ಮ್ಯಾಚಸ್ ಮಿಸ್ ಔಟ್ ಆಗಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟೊತ್ತಿಗೆ ಅವರು ಕೂಡ ಪರ್ಪಲ್ ಕ್ಯಾಪ್ ಹೋಲ್ಡರ್ ಕೂಡ ಆಗಿರ್ತಿದ್ರು. ಮತ್ತು RCB at ಟಾಪಲ್ಲಿ ಕೂಡ ಫಿನಿಶ್ ಮಾಡ್ತಾನೆ ಇತ್ತು. ಫಿನಿಶ್ ಮಾಡಿದೆ ಇಲ್ಲ ಅಂತಲ್ಲ, ಆದರೂ ಕೂಡ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ Josh ಹೇಜಲ್ವುಡ್ ಅವರು ಬಂದಿರೋದ್ರಿಂದ ಎಲ್ಲ ಬೌಲರ್ಸ್ಗಳು ಕೂಡ ಒಂಥರ ಪಾರ್ಟಿಗೆ ಬಂದಿರೋದು. ಹೋದ ಮ್ಯಾಚ್ ಯಶ್ ದಯಾಲ್ ಅವರು ಕೂಡ ಪಾರ್ಟಿಗೆ ಬಂದಿರೋದು, ಭುವನೇಶ್ವರ್ ಕುಮಾರ್ ಅವರು ಕೂಡ, ಸುಯೇಶ್ ಶರ್ಮಾ ಅವರು ಎಸ್ಪೆಷಲಿ ಅವ್ರು ಯಾವ ರೀತಿ ಎಕನಾಮಿಕಲ್ ಬೌಲರ್ ಅಂತ ಹೇಳಿದ್ರೆ ಹೇಳಲಿಕ್ಕೆ ಬರಲ್ಲ. ಆಟ ಆಡಿದ್ರಂತೂ ಎಲ್ಲ ಒಂಥರ ಯಾರ್ಕರ್ ಲೆಂತ್ ಹೊತ್ತಾಕುವಂಥ ಒಂಥರ ಸಾಲಿಡ್ ಬೌಲರ್ ಸುಯೇಶ್ ಶರ್ಮಾ ಅವರು. ಹೋದ ಮ್ಯಾಚಲ್ಲಿ ಕೂಡ ಸ್ಟಂಪ್ ಟು ಸ್ಟಂಪ್ ಯಾವ ರೀತಿ ಟರ್ನ್ ಆ್ಯಂಡ್ ಟ್ವಿಸ್ಟ್ ಇತ್ತು. ಕೃಣಾಲ್ ಪಾಂಡ್ಯ ಅವರು ಕೂಡ ಪಾರ್ಟಿಗೆ ಒಂದು ಬಂದರೆ, ರೋಮೇಶ್ ಶೆಫರ್ಡ್ ಅವರು ಕೂಡ ಬೌಲಿಂಗಲ್ಲಿ ಹಾಕುವಂಥ ಈಕ್ವಾಲಿಟಿ ಎಲ್ಲ ಪ್ಲೇಯರ್ಸ್ಗಳು ಕೂಡ ಒಂಥರ ಸ್ಟ್ರೆಂತ್ ಸ್ಟ್ರೆಂತ್ ಬೌಲಿಂಗ್ ಮಾಡ್ತಿರೋದು ನಮ್ಮ RCB at ಟಾಪಲ್ಲಿ ಫಿನಿಶ್ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಪಂಜಾಬ್ ಮೇಲೆ ಯಾವ ರೀತಿ ಬೌಲಿಂಗ್ನ ಹಾಕತ್ತೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. Josh ಹೇಜಲ್ವುಡ್ ಮೇಲೆ ಹೆಚ್ಚಿನದಾಗಿ ಭರವಸೆ ಇಟ್ಕೊಳ್ಳಿಕ್ಕಾಗಲ್ಲ. ಯಾಕಪ್ಪ ಅಂತ ಹೇಳಿ ಒಂದು ಮ್ಯಾಚಲ್ಲಿ ಒಳ್ಳೇದು ಹಾಕಿದ್ರೆ ಮತ್ತೊಂದು ಮ್ಯಾಚಲ್ಲಿ ಇಕ್ಸ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಆದರೂ ಕೂಡ ಈ Josh ಹೇಜಲ್ವುಡ್ನ ನಂಬ್ಲಿಕ್ಕೆ ಬರಲ್ಲ. ಒಳ್ಳೆ ಎತ್ತರ ಸಿಕ್ಕಾಪಟ್ಟೆ ಅವ್ರಿಗೆ ಹೈಟ್ ಮ್ಯಾಟ್ರ್ ಆಗುತ್ತೆ. ಹೈಟ್ ಇರೋದ್ರಿಂದ ಬೌಲಿಂಗ್ ಲೆಂತ್ ವೇರಿಯೇಷನ್ ಒಳ್ಳೇದಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಶ್ರೇಯಸ್ ಅಯ್ಯರ್ ಅವರು ಇವ್ರ ಮುಂದೆ ಸಿಕ್ಕಾಪಟ್ಟೆ ಬಾರಿ ಡಿಸ್ಮಿಸಲ್ ಆಗಿರೋದು. ಶಾರ್ಟ್ ಬೌನ್ಸರ್ನ ಅಟ್ ಎ ಟೈಮ್ ಪ್ರೆಸೆಂಟ್ ಮಾಡುವಂಥ ಕೆಪಬಿಲಿಟಿ ಮತ್ತು ಎಕ್ಸ್ಪೀರಿಯನ್ಸ್ ಸಿಕ್ಕಾಪಟ್ಟೆ ಇರೋದ್ರಿಂದ ಭುವನೇಶ್ವರ್ ಕುಮಾರ್, ಅದೇ ರೀತಿಯಾಗಿ Josh ಹೇಜಲ್ವುಡ್, ಕೃಣಾಲ್ ಪಾಂಡ್ಯ ಮೂರು ಜನ ಇಂಪ್ಯಾಕ್ಟ್ ಆಗ್ತಾರೆ ನಮ್ಮ RCB bowling lineup ಅಲ್ಲಿ ಅಂತ ಅನ್ನಿಸ್ತಾ ಇದೆ. ಮೇನ್ ಹಾಕೊಂಡು RCB bowling ಮೇಲೆ ಇವತ್ತಿನ ಮ್ಯಾಚ್ ಡಿಪೆಂಡ್ ಹಾಕೊಂಡಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಿರೋದು. ನಿಮಗೆ ಈ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ನಿಮ್ಗೆ ಏನಿಸುತ್ತೆ Josh ಹೇಜಲ್ವುಡ್ ಅವರು ಇವತ್ತು ಎಷ್ಟು ವಿಕೆಟ್ನ ಹಾಕ್ಬೋದು, ಅದೇ ರೀತಿ ಬೌಲಿಂಗ್ ಅಟ್ಯಾಕ್ ಯಾವ ರೀತಿ ಬರ್ಬೋದು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ಇಷ್ಟ ಲಕ್ಷ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.